ಅತಿವೃಷ್ಟಿ ಅನಾವೃಷ್ಟಿಗೆ ಸಿಲುಕಿ ಶೇಂಗಾ, ಈರುಳ್ಳಿ ಸೇರಿದಂತೆ ವಿವಿಧ ಬೆಳೆಗಳು ನಷ್ಟವಾಗಿದ್ದು ಕೂಡಲೇ ಬೆಳೆ ನಷ್ಟ ಪರಿಹಾರ ನೀಡುವಂತೆ ಆಗ್ರಹಿಸಿ ಭಾರತೀಯ ಕಿಸಾನ್ ಸಂಘ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಸರ್, ವಿಷಯ: ದಾಳಿಂಬೆ, ಈರುಳ್ಳಿ, ಟೊಮೊಟೊ, ಪಪ್ಪಾಯಿ, ಶೇಂಗಾ ಸೇರಿದಂತೆ ನಷ್ಟವಾದ ಎಲ್ಲ ಬೆಳೆಗಳ ಪರಿಹಾರ ಕೋರಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನಾದ್ಯಂತ ಕೃಷಿಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಈ ಹಾಗೂ ದಾಳಿಂಬೆ ದಾಳಿಂಬೆ ಬೆಳೆಗೆ ಖರ್ಚು ಒಂದು ಎಕರೆಗೆ ಸುಮಾರು ಒಂದರಿಂದ ಒಂದೂವರೆ ಲಕ್ಷದವರೆಗೆ ಒಬ್ಬ ರೈತ ಖರ್ಚು ಮಾಡಿರುತ್ತಾರೆ.
ತಾಲ್ಲೂಕಿನಾದ್ಯಂತ ರೈತರಿಗೆ ಈರುಳ್ಳಿ ಮತ್ತು ಶೇಂಗಾ ಬೆಳೆಗೆ ಒಂದು ಎಕರೆಗೆ ಸುಮಾರು ನಲವತ್ತೈದು ಸಾವಿರದಿಂದ ಅರವತ್ತು ಸಾವಿರದವರೆಗೂ ಖರ್ಚು ಇರುತ್ತದೆ ಮತ್ತು ಟಮೋಟಾದಲ್ಲಿ ಒಂದು ಎಕರೆಗೆ ಅರವತ್ತರಿಂದ ಎಂಬತ್ತು ಸಾವಿರ ಹಾಗೂ ದಾಳಿಂಬೆ ಬೆಳೆಗೆ ಎಕರೆಗೆ ಸುಮಾರು ಒಂದು ಒಂದೂವರೆ ಲಕ್ಷದವರೆಗೆ ಒಬ್ಬ ರೈತ ಖರ್ಚನ್ನು ಮಾಡಿರುತ್ತಾರೆ.
ಬೆಳೆದಿರುವ ಬೆಳೆಗೆ ಸರಿಯಾದ ನಿಗದಿತ ಬೆಲೆ ಸಿಗದೆ ರೈತರು ಕಂಗಾಲಾಗಿದ್ದು, ಇಂದು ರೈತರ ಜೀವನ ಬಹಳ ಅತಂತ್ರ ಸ್ಥಿತಿಯಲ್ಲಿರುತ್ತದೆ.
ಬೆಳೆದಿರುವ ಬೆಳೆಗೆ ಸರಿಯಾದ ನಿಗದಿತ ಬೆಲೆ ಸಿಗದ ಕಾರಣ ರೈತರು ಕಂಗಾಲಾಗಿದ್ದು, ಇಂದು ರೈತನ ಜೀವನ ಬಹಳ ಅತಂತ್ರ ಸ್ಥಿತಿಯಲ್ಲಿರುತ್ತದೆ.
ಅದಕ್ಕಾಗಿ ಅವರ ಬಿತ್ತನೆಗೆ ಸಕ ಸಾಲದ ರೂಪದಲ್ಲಿ ಹಣವನ್ನು ತಂದು ಬಿತ್ತನೆಗೆ ಉಪಯೋಗಿಸುವ ಹಣವನ್ನು ಮರುಪಾವತಿ ಮಾಡುವ ಸ್ಥಿತಿಯಲ್ಲಿ ಇರುವುದಿಲ್ಲ.
ಅದಕ್ಕಾಗಿ ಅವರು ಬಿತ್ತನೆಗೆ ಸಾಲದ ರೂಪದಲ್ಲಿ ಹಣವನ್ನು ತಂದು ಬಿತ್ತನೆಗೆ ಉಪಯೋಗಿಸುವ ಹಣವನ್ನು ಮರುಪಾವತಿ ಮಾಡುವ ಸ್ಥಿತಿಯಲ್ಲಿಲ್ಲದೆ ರೈತರು ಸಾಲದ ಸುಳಿಗೆ ಸಿಲುಕಿದ್ದು, ಕೂಡಲೇ ರೈತರಿಗೆ ಬೆಳೆನಷ್ಟ ಪರಿಹಾರ ಭರಿಸಿಕೊಡಬೇಕೆಂದು ಭಾರತೀಯ ಕಿಸಾನ್ ಸಂಘದ ಒತ್ತಾಯಿಸಿದ್ದಾರೆ.
ಇದರಿಂದ ಬಹಳಷ್ಟು ರೈತರು ಆತ್ಮಹತ್ಯೆಗೆ ಒಳಗಾಗ ಒಳಗಾಗಿರುತ್ತಾರೆ. ಸಾಲದ ಮೊತ್ತ ಪಾವತಿ ಮಾಡಲು ಆಗದ ಪಕ್ಷದಲ್ಲಿ ಬಹಳಷ್ಟು ರೈತರು ಅವರ ಜಮೀನು ಮಾರಾಟ ಮಾಡಿರುತ್ತಾರೆ. ಇದನ್ನು ತಪ್ಪಿಸಲು.
ಇಟ್ಕೊಳ್ರಲ್ಲ. ಟೊಮೊಟೊ, ಪಪ್ಪಾಯಿ, ಶೇಂಗಾ ಸೇರಿದಂತೆ ಎಲ್ಲ ಬೆಳೆಗಳು ನಷ್ಟ ಆಗಿದ್ದು, ಅದಕ್ಕೆ ಪರಿಹಾರ ಕೋರಿ ತಾವು ಇವತ್ತು ಮನವಿ ಕೊಟ್ಟಿದ್ದೀರಾ. ನಮ್ಮ ಮನವಿನ ಸ್ವೀಕರಿಸಿದ್ದೀನಿ. ಇದನ್ನ ಸೂಕ್ತ ಕ್ರಮ ತೆಗೆದುಕೊಂಡು ಒಂದು ಏನು ಆದ್ಯತೆ ಮೇಲೆ ತಮ್ಮ ಏನು ನಷ್ಟ ಪರಿಹಾರ ಏನು ಕೇಳಿದ್ರಲ್ಲ ನೀವು, ಅದನ್ನ ಕೊಡಿಸ್ಕೊಡೋದ್ರ ಬಗ್ಗೆ ಸರ್ಕಾರಕ್ಕೆ ತಮ್ಮ ಮನವಿನ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ.